ವೆಹಿಕಲ್ ಕೊಟ್ಟವರು ಅವರ ಅಪ್ಪ ಅಮ್ಮ, ಅಪ್ಪ ಇದ್ರೆ ಅಪ್ಪ, ಅಪ್ಪ ಇಲ್ಲ ಅಮ್ಮ ಇದ್ರೆ ಅಮ್ಮ, ಅವ್ರ ಮೇಲೆ ಎಫ್ I R ಮಾಡಿ ಕೋರ್ಟಿಗೆ ಕಳಿಸ್ತಾ ಇದ್ವಿ. ಕನಿಷ್ಠ ಇಪ್ಪತ್ತೈದು ಸಾವಿರ ಫೈನ್ ಹಾಕ್ಬೋದು ಅವರಿಗೆ. ವೆಹಿಕಲ್ ಅವರ ಹೆಸರಲ್ಲಿ ಅವ್ರಿಗೆ ಸಿಗುತ್ತೆ, ಇಲ್ಲ ಥರ್ಡ್ ಪಾರ್ಟಿ ಇದ್ರೆ ಅವರೇ ರಿಲೀಸ್ ಮಾಡಬೇಕು ಅಂತ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅವೇರ್ನೆಸ್ ಎಲ್ಲರಿಗೂ ಇದೆ, ಎಲ್ಲರಿಗೂ ಅಕ್ಷರ ಜ್ಞಾನ ಇದೆ. ನಾರ್ಕೋಟಿಕ್ಸ್ ಅಷ್ಟೇ, ಕಾನೂನುಗಳು ಬಹಳ ಬಿಗಿಯಾಗಿದ್ದಾವೆ. ಮಾರಾಟಗಾರರಿಗೆ ವರ್ಷಗಟ್ಟಲೆ ಬೇಲಾಗಲ್ಲ. ಇಲ್ಲೂ ಕೂಡ ನಿಮ್ಮ ಹಾಸನದಲ್ಲಿ ಒಬ್ಬನ ಲಾಸ್ಟ್ ಇಯರ್ ಬಿಟ್ಟಿದ್ದು, ಮೊನ್ನೆ ಫೆಬ್ರವರಿ ಎರಡಕ್ಕೆ ರಿಲೀಸ್ ಆಗಿದ್ದಾನೆ. ಕಂಪ್ಲೀಟ್ ಒಂದು ವರ್ಷ ಒಳಗಡೆ ಇದ್ದ. ಅರ್ಥ ಆಯ್ತಾ? ಒಬ್ಬರು ಡಿ ಜಿ ರ್ಯಾಂಕ್ ಆಫೀಸರ್ ಅದಕ್ಕೆ ನೇಮಕ ಮಾಡ್ತಾರೆ ಅಂದರೆ ಅದರ ಇಂಪಾರ್ಟೆನ್ಸ್ ಅಥವಾ ಹಾವಳಿ ಅಥವಾ ಇನ್ಯಾವ ಥರ ತಗೋತೀರೋ ತಗೊಳ್ಳಿ, ಯಾವ ಲೆವೆಲ್ಗೆ ಬೆಳೀತಾ ಇದೆ ಅಥವಾ ನಮ್ಮ ಸಮಾಜ ಯಾವ ಕಡೆಗೆ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಬೋದು. ಕೆಲವ್ರಿಗೆ ಅನ್ನಿಸ್ಬೋದು, ಇದೇನಪ್ಪ ಮಾತಾಡ್ತಿದ್ರೆ ಬರೀ ಯಾವುದೋ ಒಂದು ಬೋರ್ಡ್ ಹಾಕೊಂಡು ಎಲ್ಲ ಬರ್ತಾರಲ್ಲ ಇಲ್ಲಿ ಅಂತೇಳಿ. ಬಹುಶಃ ಹಾಸನದಲ್ಲಿ ಕಡಿಮೆ ಇದೆ ಅನ್ನಿಸ್ತದೆ ನಾನು ನೋಡಿದ್ರಲ್ಲಿ. ಬೆಂಗಳೂರಂಥ ಸಿಟಿಗಳಲ್ಲಿ ನೀವು ನೋಡಬೇಕು. ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ನಾನು ಮಲ್ಲೇಶ್ವರಂ ಎ ಸಿ ಪಿ ಇದ್ದೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು. ನನಗೆ ಯಾರೊಬ್ಬರು ಬಂದು ಹೇಳ್ತಾರೆ, ಸರ್ ಒಂದು ಮನೆಯಲ್ಲಿ ಒಬ್ಬರು ಲೇಡಿ ಇದ್ರೆ ಸ್ವಲ್ಪ ಏಜ್ ಇದೆ, ಅವ್ರ ಮನೆ ಇದನ್ನೆಲ್ಲ ಅವ್ರ ಮಗನ ಮುಖಾಂತರ ತರಿಸ್ಕೊಂಡಿದ್ದಾರಂತೆ, ಅವ್ರ ಫ್ರೆಂಡ್ಸ್, ಮಗನ ಫ್ರೆಂಡ್ಸ್ ಅಂತ ಹೇಳ್ತಾರೆ. ಸರಿ, ಏನೇ ಇರ್ಬೋದು ಬಿಡು ಅಂತ ಹೇಳಿ ನಂತರ ಆ ಅಮ್ಮನ ಬಾಯಿ ಕೇಳಿದ್ರೆ ಬಂದು ಮನೇಲಿದ್ದಂಥ ಸುಮಾರು ನೂರು ಗ್ರಾಮ್ನಷ್ಟು ಒಡವೆಗಳನ್ನ ಮಗನ ಮುಖಾಂತರನೇ ತರಿಸ್ಕೊತಾರೆ. ತರಿಸ್ಕೊಂಡಿರೋದು ಯಾರಂದ್ರೆ ಅವ್ರ ಫ್ರೆಂಡ್ಸ್. ಯಾಕೆ ಅಂದ್ರೆ ಇವನು ಡ್ರಗ್ ಅಡಿಕ್ಟ್ ಆಗಿದ್ದ ಆ ಟೈಮಲ್ಲೂ ಕೂಡ, ಇನ್ನೂ ಒಂದು ಪೂರ್ತಿ ರಿಲೀಸ್ ಆಗಿರಲಿಲ್ಲ ಅದರಿಂದ ಅವನು. ಅವ್ರೇನ್ ಮಾಡಿದ್ದಾರೆ, ಕೊಡ್ತೀವಿ ಅಂತ ಎದುರಿಸಿ ಹೊಡೆದು ಮತ್ತೆ ಇವನು ಇದಕ್ಕೋಸ್ಕರ ಎಲ್ಲ ಸೇರಿ ಅಷ್ಟೊಂದು ಒಡವೆನ ತರಿಸ್ಕೊಂಡಿರ್ತಾರೆ. ಕೊನೆಗೆ ಅವನ ಕಡೆಯಿಂದ ಒಂದು ಕಂಪ್ಲೇಂಟ್ ಎಲ್ಲ ಮಾಡಿ ಅದನ್ನ ಇದು ಮಾಡಿದ್ವಿ. ನಂತರದಲ್ಲಿ ಅವನನ್ನೇ ನಾವು ಇನ್ಫಾರ್ಮರ್ ಆಗಿ ಯೂಸ್ ಮಾಡ್ಕೊಂಡು ಅವನ ಮುಖಾಂತರ ಯಾರ್ಯಾರು ಮಾಡ್ತಿದ್ದಾರೆ ಅಂತೇಳಿ ಮತ್ತೆ ರೇಡ್ಗಳು ಮಾಡ್ತಾ ಹೋದ್ವಿ. ಅದರಲ್ಲಿ ಕೆಲವರೆಲ್ಲ ಲೋಕಲ್ ಇದ್ರು ಕೂಡ ಇನ್ನು ಬಹಳಷ್ಟು ಜನ ಹೊರದೇಶದಿಂದ, ಅಂದ್ರೆ ಈ ಆಫ್ರಿಕನ್ಸ್ ಏನು ಬಂದು ನಮ್ಮಲ್ಲಿ ಇದ್ದಾರೆ ಬೆಂಗಳೂರಲ್ಲಿ, ಮೆಜಾರಿಟಿ ಅವರು ಇದಕ್ಕೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಇನ್ವಾಲ್ವ್ ಆಗಿರ್ತಾರೆ. ನಂತರ ಅವ್ರನ್ನೆಲ್ಲ ಹೋಗಿ ಅಲ್ಲೆಲ್ಲ ರೈಡ್ಗಳು ಮಾಡಿ, ನಮ್ಮ ಏರಿಯಾ ಅಲ್ಲ, ಪಕ್ಕದ ನಾರ್ತ್ ಈಸ್ಟ್ ಬರ್ತದೆ, ನಂತರ ಕೇಸುಗಳು ಮಾಡ್ತಾ ಹೋದ್ವಿ. ಅದರ ನಂತರ ಹಿಂಗೆ ಅಲ್ಲೂ ಕೂಡ ಹಿಂದೆ ಇದ್ದಂಥ ಕಮಲ್ ಪಂತ್ ಕಮಿಷನರ್ ಅವರು ಡ್ರೈವ್ ಮಾಡಬೇಕು ಅಂದರು. ಆ ಡ್ರೈವ್ನಲ್ಲೂ ಕೂಡ ಮತ್ತೆ ನಾವು ಫಾಲೋ ಅಪ್ ಮಾಡಿ ಇನ್ಫಾರ್ಮರ್ಸ್ ಇಟ್ಕೊಂಡು ಮಾಡಿದಾಗ, ನೀವೇನೀಗ ಹೈ ಸ್ಪೀಡ್ ಬೈಕ್ಗಳು ಇರ್ತಾವಲ್ಲ, ಟೂ ಸ್ಟ್ರೋಕ್ ಇಂಜಿನ್ಗಳು ಅಥವಾ ನಿಮ್ಮ ಪಲ್ಸರ್ ಇಂಥದ್ದು, ಫೋನ್ಗಳಲ್ಲಿ ಮಾತಾಡ್ತಾರೆ, ಯಾರಿಗೂ ಡೈರೆಕ್ಟಾಗಿ ಅವರು ಕಾಂಟ್ಯಾಕ್ಟ್ ಮಾಡಲ್ಲ. ಆ ಮಿಡ್ಲ್ ಮ್ಯಾನ್ ಮುಖಾಂತರ ಇಂಥ ಕಡೆಗೆ ಹೋಗಿ ಇಷ್ಟು ದುಡ್ಡು ಕೊಡು ಅಷ್ಟೇ. ನೀವು ನಿಂತ್ಕೊಂಡಿದ್ರೆ ಇಂಥ ಬಟ್ಟೆ ಅಂತ ಗುರ್ತಿಡಿತಾರೆ. ಅವನೊಬ್ಬನ ನೀವು ದುಡ್ಡು ಕೊಡೋಷ್ಟು ದುಡ್ಡು ಕಿತ್ಕೊಂಡು ಅಲ್ಲಿ ಬಿಸಾಕ್ ಹೋಗ್ತಾ ಇರ್ತಾನೆ ಅಷ್ಟೇ. ಅವ್ರು ಹಿಡಿಯೋಕ್ಕೂ ಕೂಡ ನಿಮ್ಮ ಕೈಲಾಗಲ್ಲ. ಒಂದ್ಸರಿ ಹಿಡಿಯೋಕೆ ಹೋಗಿ ನಮ್ಮವರು ಬಿದ್ದು ನಂತರ ಎರಡನೇ ಪಕ್ಕದಲ್ಲಿ ನಿಂತ್ಕೊಂಡ್ವಿ ನಾವು. ಅಂದ್ರೆ ಇದರಲ್ಲಿ ಮ್ಯಾಕ್ಸಿಮಮ್ ದುಡ್ಡು ಟರ್ನ್ ಓವರ್ ಆಗ್ತದೆ. ನನ್ನ ಪ್ರಕಾರ ಮುಖ್ಯ ಕಾರಣ ಅಂದ್ರೆ, ಈಗ ನಿಮ್ಮಲ್ಲಿ ಬಹಳ ಜನ ಹುಡುಗರು ಗೊತ್ತಿರ್ಬೋದು, ಗಾಂಜಾ ಅನ್ನೋದು ಅಲ್ಲಿ ಇಲ್ಲಿ ಮಾರಾಟ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಅವನೊಂದು ಸಾವಿರ ರೂಪಾಯಿ ಅದಕ್ಕೆ ಇನ್ವೆಸ್ಟ್ ಮಾಡಿ ಮೈಸೂರು ಅಥವಾ ನಾರ್ತನ್ ಸ್ಟೇಟ್ಸ್ ಅಥವಾ ನಾರ್ತ್ ಈಸ್ಟಿಂದ ಬಂದರೆ ಕನಿಷ್ಠ ಇಪ್ಪತ್ತು ಸಾವಿರ ರೂಪಾಯಿ ಮಾಡ್ತಾನೆ ಅವನು ಕನಿಷ್ಠ. ಅರ್ಥ ಮಾಡ್ಕೊಳ್ಳಿ. ಈ ಕಾರಣಕ್ಕೋಸ್ಕರ ಅರ್ಧ ಸಿಕ್ಕಾಪಟ್ಟೆ ಈ ಡ್ರಗ್ಸ್ ಅಂದ್ರೆ ನಾರ್ಕೋಟಿಕ್ಸ್ ಏನಿದೆ ಅದರಲ್ಲಿ ಎರಡು ಬರ್ತದೆ. ಒಂದು ಈ ಗಾಂಜಾ ಅಥವಾ ಇದು ಅಫೀಮ್ ಏನಿದೆ ಅಥವಾ ನಾವು ಗಸಗಸೆ ಅಂತೀವಲ್ಲ, ಅದರ ಗಿಡದಿಂದ ತೆಗೆಯುವಂಥದ್ದು, ಇದು ಇದಕ್ಕೆ ಬರ್ತದೆ. ಇದಲ್ಲದೆ ಸೈಕೋಟ್ರೋಪಿಕ್ ಅಂದರೆ ನಿಮಗೆ ಕೆಮಿಕಲ್ಸ್ ಲ್ಯಾಬ್ನಲ್ಲಿ ಮಾಡೋವಂಥದ್ದು ಭಾಳಷ್ಟು, ಅದರಲ್ಲೂ ಬೇರೆ ಬೇರೆ ಫಾರ್ಮಲ್ಲಿ ಬರ್ತದೆ. ಕೆಲವು ನಮಗೆ ಗೊತ್ತೇ ಆಗಲಿಲ್ಲ. ಈಗೆಲ್ಲ ನಿಮಗೆ ಡಾರ್ಕ್ ವೆಬ್ ಇದೆಲ್ಲ ಬಂದಿರೋದ್ರಿಂದ ಯಾರು ಎಲ್ಲಿ ಬೇಕಿದ್ರೂ ಪರ್ಚೇಸ್ ಮಾಡ್ಬೋದು.